ಖಬರ್ಸ್ಥಾನವನ್ನೇ ಒತ್ತುವರಿ ಮಾಡಿ ಮನೆ ನಿರ್ಮಿಸಿದ್ದಾರೆ ಎಂಬ ಆರೋಪ. ಸ್ಥಳದಲ್ಲಿ ಸೇರಿದ ಅಪಾರ ಸಂಖ್ಯೆಯ ನಾಗರಿಕರು. ಅದಾಗಲೇ ಅಡಿಪಾಯಕ್ಕೆಂದು ಅಗೆಯಲಾಗಿದ್ದ ಭಾರೀ ಗುಂಡಿಯನ್ನು ಕೆಲವರು ಗುದ್ದಲಿಯಿಂದ ಮುಚ್ಚುತ್ತಿದ್ದರೆ, ಮಹಿಳೆಯೊಬ್ಬಳು ಅದೇ ಗುಂಡಿಗಿಳಿದು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಳು. ಇತ್ತ ಮಹಿಳೆಯನ್ನು ಲೆಕ್ಕಿಸದೆ ಗುಂಡಿಗೆ ಮಣ್ಣು ತುಂಬಿಸುವ ಕಾರ್ಯ ನಡೆದೇ ಇತ್ತು. ಅಲ್ಲಿ ಮಹಿಳೆ ಮತ್ತು ಇನ್ನೊಂದು ಗುಂಪಿನ ನಡುವೆ ರೋಷಾವೇಶದ ಭಾರಿ ವಾಗ್ವಾದ ನಡೆಯುತ್ತಿತ್ತು.
सभी डॉक्यूमेंट है जी, हमारा टाइम खराब है। डॉक्यूमेंट रहने से मैं दिन वाला केस हो, नाइट काम कर कर रहता तो मैं चोर। दिन को दिन को पूरा काम करियो सो, मैं दिन को करियो सो, ऑपरेशन सबका सामने मेरे को डॉक्यूमेंट।
बोले सो? कौन बोले सो जी?
ये दो इमरान ही सो, बोलो।
दो इमरान ही चाहिए सो, बोलो। ये जगह लिख को दिया, मैं शादी करके बोले कहते।
ಈ ದೃಶ್ಯ ಕಂಡುಬಂದಿದ್ದು ಮಡಿಕೇರಿಯ ರಾಣಿಪೇಟೆಯ ಜಾಮಿಯಾ ಮಸೀದಿ ಒಳಪಡುವ ಸ್ಮಶಾನದ ಅಂಚಿನಲ್ಲಿ. ಸ್ಥಳೀಯರಾದ ಫೈರೋಜ್ ಎಂಬುವರು ಕಬರ್ಸ್ಥಾನಕ್ಕೆ ಸೇರಿದ್ದ ಜಾಗವನ್ನು ಒತ್ತುವರಿ ಮಾಡಿಕೊಂಡು ಹಾಡು ಹಗಲೇ ಕಟ್ಟಡ ನಿರ್ಮಾಣಕ್ಕೆ ಮುಂದಾಗಿದ್ದಾರೆ ಎಂದು ಜಾಮಿಯಾ ಮಸೀದಿ ಆಡಳಿತ ಮಂಡಳಿ ಮತ್ತು ನಾಗರಿಕರು ಜಾಗಕ್ಕೆ ಎಂಟ್ರಿ ಕೊಟ್ಟಿದ್ದರು. ಗುದ್ದಲಿ ಹಿಡಿದು ಅಡಿಪಾಯದ ಗುಂಡಿಯನ್ನು ಮುಚ್ಚತೊಡಗಿದರು. ಈ ವೇಳೆ ಫೈರೋಜ್ ಮತ್ತು ಆತನ ಪತ್ನಿ ಶಾಹಿನ್ ತಾಜ್ ಹಾಗೂ ಇನ್ನೊಂದು ಗುಂಪಿನ ನಡುವೆ ಮಾತಿನ ಚಕಮಕಿ ನಡೆಯಿತು. ಕಾನೂನು ಪ್ರಕಾರ ತಾಲೂಕು ಕಚೇರಿಯ ದಾಖಲೆಗಳಿದ್ದು, ಯಾವುದೇ ಕಾರಣಕ್ಕೂ ತಾನು ಜಾಗ ಒತ್ತುವರಿ ಮಾಡಿಕೊಂಡಿಲ್ಲ ಎಂದು ಫೈರೋಜ್ ವಾದಿಸಿದರೆ, ಇನ್ನೊಂದು ಗುಂಪು ಇದು ಒತ್ತುವರಿ ಎಂದು ಪ್ರತಿಪಾದಿಸಿತು. ಈ ಎಲ್ಲಾ ಜಿದ್ದಾಜಿದ್ದಿ ನಡೆಯುತ್ತಿದ್ದಂತೆ ನಗರಸಭಾ ಸದಸ್ಯರುಗಳಾದ ಆಮೀನ್ ಮೊಹಸಿನ್, ಮುಸ್ತಫಾ ಮತ್ತಿತರರ ನೇತೃತ್ವದಲ್ಲಿ ಫೈರೋಜ್ ಮನೆಯಲ್ಲೇ ದಾಖಲೆ ಪರಿಶೀಲನೆ ನಡೆಯಿತು. ಫೈರೋಜ್ ಮತ್ತು ಆತನ ಪತ್ನಿ ದಯವಿಟ್ಟು ಬಡವನ ಹೊಟ್ಟೆ ಮೇಲೆ ಹೊಡಿಬೇಡಿ, ನಮಗೆ ಜಾಗ ಸ್ಯಾಂಕ್ಷನ್ ಆಗಿದೆ ಎನ್ನುತ್ತಾ ದಾಖಲೆಗಳನ್ನು ತೋರಿಸಿದರು. ಆದರೆ ದಾಖಲೆಯಲ್ಲಿನ ಅಂಶಗಳನ್ನು ಒಪ್ಪದ ಮುಖಂಡರು ಕೂಡಲೇ ಒತ್ತುವರಿ ತೆರವುಗೊಳಿಸುವಂತೆ ಸೂಚನೆ ನೀಡಿದರು. ಮತ್ತೊಮ್ಮೆ ಪರಿಶೀಲನೆ ಬಳಿಕ ದಾಖಲೆ ಸರಿಯಿದ್ದರೆ 2.45 ಸೆಂಟ್ ಜಾಗ ನಿಮ್ಮದಾಗುತ್ತದೆ ಎಂದು ಭರವಸೆ ನೀಡಿದರು. ಜಾಮಿಯಾ ಮಸೀದಿ ಪ್ರಮುಖರ ದೂರಿನ ಹಿನ್ನೆಲೆಯಲ್ಲಿ ನಗರಸಭೆಯಿಂದ ಬಂದ ವಾಹನದಲ್ಲಿ ಅಡಿಪಾಯಕ್ಕೆ ಸಿದ್ಧಗೊಂಡಿದ್ದ ಸಲಕರಣೆಗಳನ್ನು ಜಪ್ತಿ ಮಾಡಲಾಯಿತು. ಜಾಮಿಯಾ ಮಸೀದಿ ಪರವಾಗಿ ಮಾತನಾಡಿದ ವಕ್ಫ್ ಅಧಿಕಾರಿ ಮಹಮ್ಮದ್ ಇಕ್ಬಾಲ್, ವಕ್ಫ್ ಆಸ್ತಿ ವಿವಾದ ಕೋರ್ಟಿನಲ್ಲಿದ್ದು ಫೈರೋಜ್ ಹಿಂದಿನಿಂದಲೂ ಜಾಗವನ್ನು ಕಬಳಿಸಿದ್ದಾನೆ ಎಂದರು. ಈ ಬಗ್ಗೆ ಪೊಲೀಸ್ ದೂರು ನೀಡಲಾಗಿದೆ. ಪೊಲೀಸರು ಎರಡು ತಂಡಗಳನ್ನು ಕರೆಸಿ ಜಾಗದಲ್ಲಿ ಯಾವುದೇ ಕಾಮಗಾರಿ ನಡೆಸದಂತೆ ಸೂಚನೆ ನೀಡಿದ್ದರೂ ಇದೀಗ ಫೈರೋಜ್ ಶೆಡ್ಡು ನಿರ್ಮಿಸಲು ಮುಂದಾಗಿರುವುದು ಸರಿಯಲ್ಲ ಎಂದು ಮಹಮ್ಮದ್ ಇಕ್ಬಾಲ್ ಹೇಳಿದರು.
ಇದು 354/1 Revenue survey number, municipal survey number 1/1, 1/2, 1/3, 1/4. ಇದು ವಕ್ಫ್ ಬೋರ್ಡ್ ಆಸ್ತಿಯಾಗಿದೆ. ಮುಸ್ಲಿಂ ಕಬ್ರಸ್ತಾನ್ ಜಾಮಿಯಾ ಮಸೀದಿ ಮಡಿಕೇರಿ ಇದರ ವಕ್ಫ್ ಆಸ್ತಿಯಾಗಿದೆ. ಇದು 22 ಎಕರೆ ಇರುವಂತಹ ಒಂದು ಜಾಗ, ಮುಸ್ಲಿಂ ಕಬ್ರಸ್ತಾನ್ ಗ್ರೇವ್ಯಾರ್ಡ್. ಈ ಜಾಗದಲ್ಲಿ 16 ಮಂದಿ ಎನ್ಕ್ರೋಚರ್ಸ್ ಇದ್ದಾರೆ. ಅದರ ಕೋರ್ಟಲ್ಲಿ ವಕ್ಫ್ ಟ್ರಿಬ್ಯುನಲ್ನಲ್ಲಿ ಬೆಂಗಳೂರಿನಲ್ಲಿ ನಡೀತಾ ಇದೆ ಕೇಸ್ 16 ಮಂದಿ ಮೇಲೆ. ಅದರಲ್ಲಿ ಇವರು ಒಬ್ಬರು, ಇವರ ಮನೆ ಕೂಡ ಇವರೊಂದು ಎನ್ಕ್ರೋಚ್ಮೆಂಟ್ ಮಾಡಿದ್ದಾರೆ ಅಂತ ಇವರದ್ದು ಫಜ್ಲೂರ್ ರೆಹಮಾನ್ ಅವರ ಮಗ ಫೈರೋಜ್ ಅವರ ಮೇಲೆ ನಡೀತಾ ಇದೆ.
ಎಂತ ಹೆಸರು ಅವ್ರದ್ದು?
ಮತ್ತೆ ತಹಸೀಲ್ದಾರ್ ಕೋರ್ಟಲ್ಲಿ ಕೂಡ ಇವರು ಹೇಳ್ತಾ ಇದ್ದಾರೆ ಹಕ್ಕುಪತ್ರ ಇದೆ ನಮಗೆ ಅಂತ. ಅಲ್ಲಿ ಕೂಡ ತಹಸೀಲ್ದಾರ್ ಕೋರ್ಟಲ್ಲಿ ಕೂಡ ವಿಚಾರಣೆ ನಡೀತಾ ಇದೆ. 94 CCಯಲ್ಲಿ ಇವರಿಗೆ ಕೊಟ್ಟಿರೋದು ಸರಿಯಾ, ವಕ್ಫ್ ಜಾಗದಲ್ಲಿ ಕೊಟ್ಟಿದ್ದೇವಾ ಇಲ್ವಾ ಅಂತ ವಿಚಾರಣೆ ನಡೆಯುತ್ತಿರುವ ಸಮಯದಲ್ಲಿ ಎರಡು ಕೋರ್ಟಲ್ಲಿ ವಿಚಾರಣೆ ನಡೆಯುತ್ತಿರುವ ಇವರು ಕಾಮಗಾರಿ ನಡೆಸುತ್ತಿದ್ದಾರೆ. ಕಾಮಗಾರಿ ನಡೆಸುವುದು ನ್ಯಾಯಾಲಯದಲ್ಲಿ ವ್ಯಾಜ್ಯ ಇರುವಾಗ ನಡಿಬಾರ್ದು. ಅದಕ್ಕೋಸ್ಕರ ನಾವು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೇವೆ ನಿನ್ನೆ. ನಿನ್ನೆ ಅವರನ್ನು ಕೂಡ ನಮ್ಮನ್ನು ಕೂಡ ಕರೆದು ಮಾತಾಡಿಸಿದ್ದಾರೆ. ಇವರಿಗೆ ಕಾಮಗಾರಿ ಮಾಡಬಾರ್ದು ಅಂತ ಹೇಳಿ ಇವರಿಗೆ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಆದರೂ ಕೂಡ ಇವರು ಇದನ್ನೆಲ್ಲ ಕಾಮಗಾರಿ ನಡೆಸ್ತಾ ಇದ್ದಾರೆ.
ಎಂತ ಕಟ್ತಾ ಇದ್ದಾರೆ ಅಲ್ಲಿ?
ಅವರಿಗೆ ಹೇಳ್ತಾ ಇದ್ದಾರೆ ಶೆಡ್ ಕಟ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಏನೋ 4-5 ದಿವಸದಿಂದ ಕಾಮಗಾರಿ ನಡೆಸ್ತಾ ಇದ್ದಾರೆ. ಪೊಲೀಸರ ಸೂಚನೆ ಇದ್ರೂ ಕೂಡ ಇವರು ಕಾಮಗಾರಿ ನಡೆಸ್ತಾ ಇದ್ದಾರೆ. ಈಗ ಅವರಿಗೆ ಸೂಚನೆ ಕೊಟ್ಟಿದ್ದಾರೆ, ಆದ್ರೂ ಇವರು ಮಾಡ್ತಾ ಇಲ್ಲ. ಇವರು ಕಾಮಗಾರಿ ಮುಂದುವರಿಸಿದ್ದಾರೆ. ನಾವು ಅದೇ ಪೊಲೀಸ್ಗೋಸ್ಕರ ನಾವು ಇವರಿಗೆ ಪೊಲೀಸ್ವರಿಗೂ ಹೇಳಿದ್ದೇವೆ.
ಕಾಮಗಾರಿ ನಿಲ್ಲಿಸ್ಲಿಕ್ಕೋಸ್ಕರ ಬಂದೆ.
ತಹಸೀಲ್ದಾರ್ ಕೋರ್ಟಿಗೂ ತಹಸೀಲ್ದಾರ್ ಕಚೇರಿಗೂ ಕೂಡ ನಾವು ಪತ್ರವನ್ನು ಬರೆದಿದ್ದೇವೆ.
ಅಂಬೇಡ್ಕರ್ ಬಡಾವಣೆಯ ಒಂದು ಪಾರ್ಶ್ವದಲ್ಲಿ ಕೊನೆಯವರೆಗೂ ಅನೇಕರು ಕಬರ್ಸ್ಥಾನ ಜಾಗವನ್ನು ಅತಿಕ್ರಮಿಸಿ ಮನೆಗಳನ್ನು ನಿರ್ಮಿಸಿಕೊಂಡಿದ್ದಾರೆ. ಈ ಪ್ರಕರಣ ಅನೇಕ ವರ್ಷಗಳಿಂದ ಕೋರ್ಟಿನಲ್ಲಿದೆ. ಇದೀಗ ಫೈರೋಜ್ ಕೂಡ 2 ಮನೆ ನಿರ್ಮಿಸಿ ಬಳಿಕ ಇನ್ನಷ್ಟು ಜಾಗ ಅತಿಕ್ರಮಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದಾನೆ ಎಂದು ಜಾಮಿಯಾ ಮಸೀದಿ ಅಧ್ಯಕ್ಷ ನಜೀರ್ ಮತ್ತು ಇತರೆ ಪ್ರತಿನಿಧಿಗಳು ಆರೋಪಿಸಿದ್ದಾರೆ.
ಹೇಳಿದ್ರೆ ಇದು ಮಶಾಣದ ಜಾಗ. ಇದು ಈ ಜಾಗವನ್ನು ಯಾರು ಮುಟ್ಟಂಗಿಲ್ಲ, ಯಾರು ಮಾಡೋಂಗಿಲ್ಲ. ಆದರೂ ಸಹ ಇವಾಗ ಸರ್ವೆಗೆ ಹಾಕಿದ್ದಾರೆ. ಸರ್ವೆ ಬಂದಂಗೆ ನಾವು ಅದನ್ನು ಯಾರ್ಯಾರ್ದು ಏನೇನು ತೆಗಿಬೇಕು ಅದೆಲ್ಲ ನಾವು ತೆಗಿತೇವೆ, ಆಯಿತಾ. ಮತ್ತು ಇನ್ನೊಂದೇನಂತ ಹೇಳಿದ್ರೆ, ನಮ್ಮ ನಗರಸಭೆಯಿಂದ ಅಪ್ಪಣೆ ಇಲ್ಲದೆ ಇವರು ಮನೆ ಕಟ್ಟಕ್ಕೆ ಹೋಗ್ತಿದ್ದಾರೆ. ಈ ಮನೆಗಳು ಸಹ ಅದೇ ಥರ ಕಟ್ಟಿರೋದು. ಈ ಕಡೆದು ಮನೆಗಳು 5-6 ಮನೆಗಳು ಕಟ್ಟಿದ್ದಾರೆ ಅವರು, ಆಯಿತಾ. ದಯವಿಟ್ಟು ತಾವುಗಳು ನಿಮ್ಮ ಕೈಲಿ ಏನಾಗುತ್ತೆ ಅದನ್ನು ಮಾಡಬೇಕು, ಎಲ್ಲ ಇದು ಮಾಡಬೇಕು.
ಇದು ಈಗ ADLR ಆಗಿ ಸರ್ವೆಗೆ ಹಾಕಿದ್ದೇವೆ. ಇಡೀ 14 ಎಕರೆ ಜಾಗನ, 14 ಎಕರೆ ಜಾಗ ಸರ್ವೆ ಹಾಕ್ಬಿಟ್ಟು 22 ಎಕರೆ ಜಾಗನ ನಾವು ಸರ್ವೆಗೆ ಹಾಕಿದ್ದೇವೆ. ಸರ್ವೆ ಆಗಿದ ತಕ್ಷಣ ತುಂಬ ಎನ್ಕ್ರೋಚ್ಮೆಂಟ್ ಆಗಿದೆ. ಎನ್ಕ್ರೋಚ್ಮೆಂಟ್ ಆಗಿದ ತಕ್ಷಣ, ಅದು ಸರ್ವೆ ಆಗಿದ ತಕ್ಷಣ ನಾವು ಯಾರ್ದೆಲ್ಲ ಎನ್ಕ್ರೋಚ್ಮೆಂಟ್ ಮಾಡಿದ್ದೇವೆ ಅದೆಲ್ಲ ತೆಗೆಸ್ಕೊಂಡು ಬರ್ತೇವೆ. ಮತ್ತು ಈಗ ಅವ್ರು ಯಾರ ಹತ್ರ ಪರ್ಮಿಷನ್ ತೊಗೊಂಡಿಲ್ಲ, ಅವರಿಗೆ ನಿನ್ನೆ ವಕ್ಫ್ ಆಫೀಸರ್ ಹೋಗ್ಬಿಟ್ಟು ಕಂಪ್ಲೇಂಟ್ ಮಾಡಿದರು ನಮ್ಮದು ಪೊಲೀಸ್ ಸ್ಟೇಷನಿಗೆ, ನೀವು ಕೆಲಸ ಮಾಡಬಾರ್ದು ಅಂತ ಹೇಳ್ಬಿಟ್ಟು. ಪೊಲೀಸರು ಬಂದುಬಿಟ್ಟು ತಾಕೀದು ನೀಡಿದರು. ಇವತ್ತು ಬೆಳಿಗ್ಗೆಯಿಂದ ಅವರು ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ. ಇಡೀ ಜನ, ಮಡಿಕೇರಿ ನಗರ ಜನತೆ ಬಂದುಬಿಟ್ಟು ಇವತ್ತು ಕೆಲಸವನ್ನು ಸ್ಟಾಪ್ ಮಾಡ್ತಾ ಇರೋದಕ್ಕೆ ಕಾರ್ಯವನ್ನು ನಡೆಸಿರೋದು ನೀವು ನಿಮ್ಮ ಗಮನಕ್ಕೆ ತಂದಿದ್ದೇವೆ. ಮತ್ತು ಏನಿದೆ ಅಂದರೆ, ಇಲ್ಲಿ ಯಾವ ರೀತಿ ಸಹ ಪರ್ಮಿಷನ್ ತೊಗೊಂಡಿಲ್ಲ ಅವರು. ಪರ್ಮಿಷನ್ ತೆಗೆಯದೆ ಕೆಲಸ ಮಾಡ್ತಿದ್ದಾರೆ. ಅದಕ್ಕೆ ನಾವು ಅಬ್ಜೆಕ್ಷನ್ ಮಾಡ್ತಿದ್ದೇವೆ.
ಈ ಎರಡು ಕೇಸ್ ಇರೋದ್ರಿಂದ ನಾವು ನಿನ್ನೆ ಹೋಗ್ಬಿಟ್ಟು ಇನ್ಸ್ಪೆಕ್ಟರ್ಗೆ ಹೇಳ್ದೋ, ನೋಡಿ ಈ ರೀತಿ ಕೇಸುಗಳು ಎರಡೆರಡು ಇದೆ. ಇವನು ಏನು ಮಾಡ್ತಿದ್ದಾನೆ, ಪ್ರತಿ ವರ್ಷ ಏನಾದರೂ ಮಾಡ್ತಾ ಇರ್ತಾನೆ ಕಿತಾಪತಿ, ಆಯಿತಾ? ಅಷ್ಟು ಅವನಿಗೆ ಸೇರೋದಿಲ್ಲ ಜಾಗ. 1.75 ಸೆಂಟ್ ಜಾಗ ಅವನಿಗೆ ಕೊಟ್ಟಿರೋದು, ಸ್ಯಾಂಕ್ಷನ್ ಆಗಿರೋದು 2.25 ಸೆಂಟ್ ಜಾಗ ಇದಾಗಿರ್ಬೋದು, ಆಯಿತಾ? ಅದನ್ನು ಅದಿಟ್ಕೊಂಡು ಎಲ್ಲರ ಹತ್ರನೂ ತೋರಿಸ್ಕೊಂಡು ಇವರು ತಾಲೂಕು ಆಫೀಸಿಂದ ಇದು ಮಾಡಿ ಚೀಫ್ ಇದು ಮಾಡಿದಾರಲ್ಲ, ಆ ಡಾಕ್ಯುಮೆಂಟು ಫೋರ್ಜರಿ ಅದು, ಆಯ್ತು? ಅದು ನೇರವಾದ ಅಲ್ಲ, ಏನೇನೋ ಕೊಟ್ಬಿಟ್ಟು ಏನೋ ಡಾಕ್ಯುಮೆಂಟ್ ಮಾಡ್ಕೊಂಡು ಬಂದಿರೋದು ಅಷ್ಟೇ ಹೊರತು ಅದಕ್ಕೆ ಸಂಬಂಧಪಟ್ಟದ್ದಲ್ಲ ಅದು.
ಸರ್, ಮತ್ತೆ ಒಂದು ಇನ್ನೊಂದು.
ಫೈರೋಜ್ ಮತ್ತು ಆತನ ಪತ್ನಿ ಶಾಹೀನ್ ತಾಜ್ ಕೂಡ ಎಲ್ಲ ದಾಖಲೆಗಳಿದ್ದರೂ ಸುಖ ಸುಮ್ಮನೆ ತಮ್ಮನ್ನು ಹಿಂಸಿಸಲಾಗುತ್ತಿದೆ ಎಂದು ಆರೋಪಿಸಿದ್ದಾರೆ. ಎಷ್ಟು ವರ್ಷಗಳು ಸುಮ್ಮನಿದ್ದ ಮಸೀದಿ ಪ್ರಮುಖರು ಇದೀಗ ಬಂದು ಒತ್ತುವರಿ ಆರೋಪ ಮಾಡುತ್ತಿರುವುದು ಸರಿಯಲ್ಲ ಎಂದು ಇಬ್ಬರು ಆರೋಪಿಸಿದರು.
9 ವರ್ಷದಿಂದ ವಾಸ ಇದ್ದೀವಿ ಸರ್ ನಾವು.
ಎಲ್ಲರೂ ಸತಿ ಆಫೀಸ್ಗೆ ಬರ್ಲಿ, ನಾವು ಬರ್ತೀವಿ.
ಇವತ್ತು ನಿನ್ನೆಯಿಂದಲ್ಲ. ಶೇಖ್ ಹಮೀದ್ ಈ ಮನೆ ಇತ್ತು ತಾತಂದು, ನಮ್ಮ ತಂದೆ ಮನೆ ಇದ್ದು. ನಾವು 80 ವರ್ಷದಿಂದ ವಾಸ ಇದ್ದೀವಿ. ನಮ್ಮ ಹತ್ರ ಡಾಕ್ಯುಮೆಂಟ್ ಎಲ್ಲ ಉಂಟು ಸರ್. ಎಲ್ಲರ ಹತ್ರನೂ ಸ್ವಲ್ಪ ಅಲ್ಪ ಸ್ವಲ್ಪ ಜಾಸ್ತಿನೇ ಇರೋದು ಸರ್, ಯಾರ ಹತ್ರ ಕಮ್ಮಿ ಇಲ್ಲ.
ಅವ್ರಿಗೆ ಎಲ್ಲಿದೆ ಅಂತ ಅವ್ರದ್ದು ಜಾಗ ಅವ್ರಿಗೆ ಗೊತ್ತಿಲ್ಲ.
ಬಿಲ್ಡಿಂಗ್ಗಳೇ ಕಟ್ಕೊಂಡು ಕೂತಿದ್ದಾರೆ ಸರ್ ಕೂರವರು. ನಮ್ಮ ಹತ್ರ ಇರೋದು ಇದು ಹಂಚು ಮನೆ, ಗರೀಬ್ರು ನಾವು.
ಅಲ್ಲ, ಅವ್ರದೇ ಜಾಗ ಅವ್ರಿಗೆ ಎಲ್ಲಿದೆ ಅಂತ ಗೊತ್ತಿಲ್ಲ. ಫುಲ್ ಕಾವೇರಿ ಲಿಮಿಟ್ ಜಾರಿ ಇದೆ ಬರೆಯವೆಲ್ಲ.
ಇದು 10 ಜನರದ್ದು ಇದು ಪ್ರಾಪರ್ಟಿ ಸರ್. ಇದು 10 ಜನರಿಗೆ ಡಿವೈಡ್ ಆಗಬೇಕು. 10 ಸೆಂಟ್ ಜಾಗ ಉಂಟಾ ಇದು? ಒಂದೊಂದು ಸೆಂಟು ಸಿಕ್ಕೋದಿಲ್ಲ. ಇದು ನಮ್ಮ 10 ಜನ ಪ್ರಾಪರ್ಟಿ ಇದು. ಇವರು ಬಂದುಬಿಟ್ಟು ಹೀಗೆ ಇದು ಮಾಡ್ತಾ ಇದ್ದಾರೆ. ರಾತ್ರಿ ಎಲ್ಲ ಸ್ಟೇಷನಲ್ಲಿ ಎಲ್ಲ ಡಿಸೈಡ್ ಆಗಿ ಬಂದಿದ್ದು ಎಲ್ಲ ನ್ಯಾಯ ತೀರ್ಮಾನ.
ಚಲೋ ಮೆಸೇಜ್ ಹೆಂಗೆ?
ವಕ್ಫ್ ಬೋರ್ಡ್ ಅವ್ರು ಬಂದ್ಬಿಟ್ಟು ನ್ಯಾಯ ತೀರ್ಮಾನ ಆಗಿ, ನಿಮ್ಮ ಡಾಕ್ಯುಮೆಂಟ್ ಇಲ್ಲ ನಿಮಗೆ, ಇವ್ರು ಫೈರೋಜ್ ಅವ್ರಿಗೆ ಡಾಕ್ಯುಮೆಂಟ್ ಪಕ್ಕಾ ಇದೆ, ನೀನು ಹೋಗಪ್ಪ ಅಂತ ಹೇಳಿ ಮುಚ್ಚಳಗ ಮಾಡಿದ್ದಾರೆ ಸರ್. ಆ ರೆಕಾರ್ಡ್ ನಾನು ತೆಗಿತೀನಿ. ಮುಚ್ಚಳಗ ಮಾಡಿ ಸೈನ್ ಹಾಕಿಸ್ಕೊಂಡಿದ್ದಾರೆ ನನ್ನ ಹತ್ರ. ಎಲ್ಲ ಸಾಲಿ ಎಂದ್ರೆ ಅನ್ಯಾಯ ಸಾಲಿ ಇದು.
ಅಯ್ಯೋ, ನಾವು ಶನಿವಾರ ದಿನ ತೆಗಿತಿದೀವಿ ಸರ್. ನಾವು ನನ್ನೆ ಬರ್ದು ಕೊಟ್ಟಿದ್ದಾರೆ ಪೊಲೀಸ್ ಅವರು.
ಐಂದಲೇ ಇದೇ ಬೇರೆ ಬಾ 1 ಬಾರ್ 1, 1 ಬಾರ್ 2, 1 ಬಾರ್ 2, 1 ಬಾರ್ 4 ಅದು ಅಮೇರಿ ಇದು ಬೇಲಿ ಅಮೇರಿ ಇದು ಬೇಲಿಯಿಂದ ಒಂದು ಇಂಚು ಒಳಗೆ ಬಂದಿಲ್ಲ.
ಇವತ್ತು ಪೊಲೀಸ್ನವ್ರು ನಮ್ಗೆ ಸಿವಿಲ್ ಈಗ ಇಲ್ಲ ಅಂತ. ಅಲ್ಲ, ನಮ್ಮ ಹತ್ರ ಎಲ್ಲ ಡಾಕ್ಯುಮೆಂಟ್ ಇದೆ ಸರ್. ನಮ್ಮ ಮಾವ ಕಾಲದ ಇದೆ, ಆಗ್ಲಿಂದ ಡಾಕ್ಯುಮೆಂಟ್, ಆಗ್ಲಿಂದ ಕಂದಾಯ ಎಲ್ಲ ಇದೆ.
ಬರೇ ಸಣ್ಣ ಬೇಲಿ ಬಿಟ್ಟು ಈಚೆ ತಗೊಂಡಿದ್ದಾರೆ ಪೊಲೀಸರು.
ಇವ್ರು ಯಾರು ಆಫೀಸ್ಗೆ ಬರೋದಿಲ್ಲ.
ಇದ್ದು ಇಷ್ಟು ತಪ್ಪಿಲ್ಲಪ್ಪ, ನೀನು ಹೋಗಪ್ಪ, ನೀನು ಕೆಲಸ ಮಾಡುವವರು.
ಇವ್ರಿಗೆಲ್ಲ ಗೊತ್ತಾಗ್ಬೇಕಿದ್ರೆ ಅಲ್ಲಿದ್ದು ಜಾತಕ ಎಲ್ಲ ಬರ್ಬೇಕು ಅವ್ರು. ಈಗ ಇಷ್ಟು ಜನ ಬಂದಿದ್ದಾರೆ, ಅಲ್ಲಿ ಬರೋದಿಲ್ಲ.
ಅದು ಈಗ ಪ್ರಾಪರ್ಟಿ.
ಎಲ್ಲ ಅವ್ರ ಕೆಲ್ಸಕ್ಕೆ ಹೋಗ್ಬಿಡ್ತಾರೆ. ಬರೀ ಇಬ್ರಿಗೆ ಕಳಿಸ್ತಾರೆ ಒಗ್ಬೋಟ್ ಅವ್ರಿಗೆ.
ಒಟ್ಟಿನಲ್ಲಿ ರಾಣಿಪೇಟೆ ಕಬರ್ಸ್ತಾನ್ ವಿಚಾರದಲ್ಲಿ ಆಗಿಂದಾಗ್ಗೆ ವಿವಾದಗಳು ಭುಗಿಲೇಳುತ್ತಲೇ ಇವೆ. ಇದು ವಕ್ಫ್ ಆಸ್ತಿಯಾಗಿದ್ದರಿಂದ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಎಸ್ಪಿ ಕೂಡ ಮಧ್ಯಪ್ರವೇಶಿಸಿ ವಿವಾದ ಬಗೆಹರಿಯಲು ಸಹಕರಿಸಬೇಕೆಂದು ನಾಗರಿಕರು ಒತ್ತಾಯಿಸಿದ್ದಾರೆ.